ಆಳಂದ ತಾಲೂಕಿನ ಕಲಬುರಗಿ ಆಳಂದ ರಾಜ್ಯ ಹೆದ್ದಾರಿ SH 10 ರಿಂದ ಎಲೆನಾವದಗಿ, ಬೋಳಣಿ, ಬಸವನ ಸಂಗೊಳ್ಗಿ, ದೇಗಾಂವ್ ರಸ್ತೆ ಕಿಲೋಮೀಟರ್ 4.50 ಅಭಿವೃದ್ಧಿ ಕಾಮಗಾರಿ ರೂಪಾಯಿ 400 ಕೋಟಿ ರೂಪಾಯಿ ಕೆಕೆಆರ್ಡಿಬಿ ಮೈಕ್ರೋ ಜನರಲ್ 2023-24ರಿಂದ ಹಾಗೂ ವಾಗ್ದಾರಿ ರಿಪ್ಪನ್ಬಲ್ಲಿ ಮುಖ್ಯ ರಸ್ತೆಯಿಂದ ಪಡಸಾವಳಿ ಗ್ರಾಮದವರೆಗಿನ ರಸ್ತೆ ಅಭಿವೃದ್ಧಿಪಡಿಸುವ ಕಾಮಗಾರಿ 1 ಕೋಟಿ ರೂಪಾಯಿ. ಪ್ರಸ್ತುತ ಕಳಪೆ ಗುಣಮಟ್ಟದಿಂದ ರಸ್ತೆ ನಿರ್ಮಿಸಿರುವ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸುವ ಮತ್ತು ಅದಕ್ಕೆ ಸಹಕರಿಸುವ ಅಧಿಕಾರಿಗಳ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ವರ್ಗಿಸುವಂತೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಯೋಜನಾ ಅಡಿಯಲ್ಲಿ ಕೈಗೆತ್ತಿಕೊಂಡಿರುವ ಅನೇಕ ಕಾಮಗಾರಿಗಳು ಕಳಪೆ ಮಟ್ಟದಲ್ಲಿ ನಿರ್ಮಿಸಿ ಸರ್ಕಾರದ ಹಣ ಲೂಟಿ ಮಾಡುವ ಕೆಲಸ ಆಳಂದ ತಾಲೂಕಿನಲ್ಲಿ ನಡೀತಾ ಇದ್ರು ತಪ್ಪಿತಸ್ಥರ ವಿರುದ್ಧ ಯಾವುದೇ ಕಠಿಣ ಕ್ರಮ ಕೈಗೊಂಡಿಲ್ಲ ಅಂತ ಎಂದು ನಗರದ ಕೆಕೆಆರ್ಡಿಬಿ ಆಫೀಸ್ ಮುಂದೆ ಆಳಂದ ತಾಲೂಕಿನ ಮಾಜಿ ಎಂಎಲ್ಎ ಆದಂತಹ ಸುಭಾಷ್ ಆರ್ ಗುತ್ತೇದಾರ್ ಅವರು ಪ್ರೊಟೆಸ್ಟ್ ಮಾಡಿದ್ರು.
ಹರ್ಷಾನಂದ್ ಗುತ್ತೇದಾರ ಅಣ್ಣಾಜಿ ಅವರಿಗೆ ಭಾರತ್ ಮಾತಾ ಕಿ. ಬಿಜೆಪಿ ಪಕ್ಷದ ಹೋರಾಟಕ್ಕೆ, ಅಶೋಕ್ ಬಗಲಿ ಅಣ್ಣವರ ನೇತೃತ್ವದ ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇದು ಪ್ರಮುಖವಾಗಿ ನಾವು ಇವತ್ತು ಹೇಳತ್ತೀವಿ ಅಂತಂದ್ರ, ಒಂದು ನವದಗಿ ಹೋಗುವಂತ ರಸ್ತೆ, ಕೊಡಲಂಗರಘಾಟ್ ಟು ನವದಗಿ ಹೋಗುವಂತ ರಸ್ತೆ ಮತ್ತು ಪಡಸಾವಳಿ ರಸ್ತೆ ಮತ್ತು ಈ ರೀತಿ ಇನ್ನೂ 8-10 ರಸ್ತೆಗಳು ಅವ ಬಹಳ ಕಳಪೆ ಮಟ್ಟದಾಗ್ಯಾವ. ಆದ್ರೆ ಈ ಎರಡು ರಸ್ತೆ ಮಾಡಿ ಒಂದ್ ತಿಂಗಳದಲ್ಲೇ ಸಂಪೂರ್ಣ ಕಿತ್ತು ಹೋಗ್ಬಿಟ್ಟವು, ಒಂದೇ ತಿಂಗಳಿನಲ್ಲಿ. ಅಂದ್ರೆ ಇದು ಯಾವ ರೀತಿ ಅಧಿಕಾರಿಗಳು ಇದಕ್ಕೆ ಬಿಲ್ ಬರೆದ್ರು, ಥರ್ಡ್ ಪಾರ್ಟಿದವ್ರು ಯಾವ ರೀತಿ ರಿಪೋರ್ಟ್ ಕೊಟ್ರು, ಇದು ಬಹಳ ಒಂದು ಪ್ರಶ್ನೆ ಮಾಡುವಂತ ವಿಷಯ. ಒಂದ್ ತಿಂಗಳನ್ನು ಕೂಡ ರಸ್ತೆ ಉಳಿಯಲ್ಲ ಅಂತಂದ್ರೆ ಇವ್ರು ಡಿಸೈನ್ ಮಾಡಿರ್ತಾರೆ ಹೆಂಗ estimate, minimum 5 years BT road ಇದ್ರೆ 5 years ನಡಿಬೇಕು. ಆದ್ರ ಒಂದ್ ತಿಂಗಳನ್ನ ಹಾಳಾಗ್ಯಾವ ಅಂತಂದ್ರ ಎಷ್ಟು ಕಳಪೆ ಮಾಡಿದಾರ, ಇದಕ್ಕ ಏನ್ ಕಾರಣ? ಗುತ್ತಿಗೆದಾರರು ಶಾಸಕರಿಗೆ ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ಕೊಡ್ಬೇಕು ಮತ್ತು ಅಧಿಕಾರಿಗಳಿಗೆ ಪರ್ಸೆಂಟೇಜ್ ಕೊಡ್ಬೇಕು, ಮತ್ತೆ ಅಲ್ಲಿ ಅವ್ರಿಗೆ ಏನು ಲಾಭನೇ ಆಗಲ್ಲ. ಹಿಂಗಾಗಿ ಕಳಪೆ ಕಾಮಗಾರಿಗಳು ಇವತ್ತು ಆಳಂದ ತಾಲೂಕದಾಗ ಇವತ್ತು ಮಾಡ್ಲಿಕತ್ತಾರ. ಅದು ಅಲ್ದೇನೆ ಇವತ್ತು ಅಂತ ಕಳಪೆ ಕಾಮಗಾರಿ ಬಿಲ್ಲು ಆಳಂದದವರು ಅಧಿಕಾರಿಗಳು ಸೈನ್ ಮಾಡ್ಬೇಕು, ಆದ್ರೆ ಚಿತ್ತಾಪುರ AW ಕಡೆಯಿಂದ ಸೈನ್ ಮಾಡಿಸ್ಯಾರ ಅಂತಂದು ಹೇಳಗತ್ತಾರ. ಚಿತ್ತಾಪುರ AW ಅವರು ಏನ್ ಇದಕ್ ಸಂಬಂಧ, ಇಲ್ಲಿ ಅವ್ರು ಯಾಕೆ ಇದು ಮಾಡ್ಲಿಕತ್ತಾರ ಅಂದ್ರ ಇಲ್ಲಿ ಇನ್ಚಾರ್ಜ್ ಹಾಕ್ಸ್ಕೊಳ್ಳೋದು, ಅವ್ರಿಗೆ ಇನ್ಚಾರ್ಜ್ ಹಾಕ್ಸ್ಕೊಂಡು ಇಂಥ ಕಳಪೆ ಕಾಮಗಾರಿಗಳು ಬಿಲ್ ಮಾಡಿಸ್ಬಿಡೋದು. ಇಲ್ಲಿ ಅಧಿಕಾರಿಗಳಿಗೂ ಗೊತ್ತಾಗಬಾರ್ದು, ಲೋಕಲ್ ಇದ್ದವರಿಗೆ, ಜನರಿಗೂ ಗೊತ್ತಾಗಬಾರ್ದು. ಬೇರೆ ತಾಲೂಕಾದ ಅಧಿಕಾರಿಗಳಿಗೆ ತಂದು ಇಲ್ಲಿ ಬಿಲ್ ಮಾಡಿಸೋದು ಮತ್ತು ಹಣ ಲೂಟಿ ಮಾಡುವಂತ ಕೆಲಸ ಇವತ್ತು ನಡೆದವು. ಆಮೇಲೆ ಇನ್ನೊಂದು ಇವತ್ತು ನನ್ನ ಗಮನಕ್ಕೆ ಬಂತು, ಇದು ಒಂದು ಆಳಂದ ನಗರದಲ್ಲಿ ಹಳಿ ಚೆಕ್ ಪೋಸ್ಟ್ ದಿಂದ ಸಿದ್ಧಾರ್ಥ ಚೌಕ್ ವರೆಗೂ ಒಂದು ಹೊಸ ರಸ್ತೆ ಮಾಡ್ಯಾರ. ಒಂದ್ 15 ದಿವಸ ಆಯ್ತು, 15 ದಿವಸಕ್ಕಿನ ಹಿಂದ. ಆದ್ರೆ ಇದು ಟೆಂಡರ್ ನೋಟಿಫಿಕೇಶನ್ ಕರೆದಾರ, ಇನ್ನ 2ನೇ ತಾರೀಕ್ ಅವರು ಟೆಂಡರ್ ಹಾಕೋ ಡೇಟ್ ಅದ. ಟೆಂಡರ್ ಹಾಕೋ ಡೇಟ್ 2ನೇ ತಾರೀಕು. ಆದ್ರೆ 15 ದಿವಸ ಹಿಂದೆ ಕೆಲಸ ಮುಗ್ದದ. ಟೆಂಡರ್ ಆಗ್ಲಾರ್ದೆ ಕೆಲಸ ಯಾರು ಮಾಡ್ತಾರೆ ಹೇಳ್ರಿ ಇವತ್ತಿನ ದಿನದಾಗ? ಇಲ್ಲಿ ಆಳಂದಾಗ ಹೆಂಗ್ ನಡ್ದವ ಅಂತಂದ್ರ ಇದು ಒಂದ್ ಖಾಸಗಿ ಕಂಪನಿ ಇದ್ದಂಗ. ಅವ್ರು ಟೆಂಡರ್ ಯಾರಿಗ್ ಬೇಕು ಅವ್ರಿಗೆ ಕೊಡೋದು, ಟೆಂಡರ್ ಆಗಕ್ಕಿನ್ನ ಮೊದಲೇ ಕೆಲಸ ಮಾಡೋದು. ಆಮ್ಯಾಗ ಎಸ್ಟಿಮೇಟ್ನಾಗ ಏನು ಥಿಕ್ನೆಸ್ ಅದ, 8 ಇಂಚ್ ಏನು GSB ಮತ್ತು ಇದು ಆಗ್ಬೇಕಾಗಿತ್ತು BT, ಅಲ್ಲಿ ಬರೀ 4-4 ಇಂಚ್ ಮಾಡೋದು. ಅಲ್ಲಿ ಎಲ್ಲ ಜನ ಒತ್ತಾಯ ಮಾಡಿದಾಗ ಅದಕ್ಕೆ ಮತ್ತೆ ಎಸ್ಟಿಮೇಟ್ ದಾಗ 4-4 ಇಂಚ್ ಅದ, ಆದ್ರೆ ಅಲ್ಲಿ ಮಾಡಿದ್ದು ಮತ್ತೆ 8 ಇಂಚ್. ಅಂದ್ರ ಹೆಂಗ್ ಬೇಕಂಗ ಆಫೀಸರ್ಸ್ ಏನು ಸಾಲಿ ಕಲ್ತಿ ಪಾಸ್ ಆಗಿ ಬಂದಿ ನೌಕರಿ ತಗೊಂಡಿರ್ತಾರ, ಎಸ್ಟಿಮೇಟ್ ಹೆಂಗ್ ಮಾಡಿರ್ತಾರ, ಅಲ್ಲಿ ಏನ್ ರಿಕ್ವೈರ್ಮೆಂಟ್ ಅದ, ಅಲ್ಲಿ ಯಾವ ಕ್ವಾಲಿಟಿ ಸ್ಟ್ಯಾಂಡರ್ಡ್ ರೋಡ್ ಮಾಡ್ಬೇಕು, ಅದೇ ಎಸ್ಟಿಮೇಟ್ ಮಾಡ್ಬೇಕು. ಎಸ್ಟಿಮೇಟ್ ಒಂದ್ ಮಾಡೋದು, ರೋಡ್ ಒಂದ್ ಮಾಡೋದು, ಮತ್ತ ಟೆಂಡರ್ ಆಗ್ಲಾರ್ದೇನೆ ರೋಡ್ ಮಾಡೋದು. ಅಂದ್ರೆ ಇದು ಟೆಂಡರ್ ಈಗ ಕರ್ದಿ ಅವ್ರಿಗೆ ಹೆಂಗ್ ಬಿಲ್ ಕೊಡ್ತಾರ? ಇದು ಎಲ್ಲ ಯಾವಾಗ ಆಗ್ತಾವ ಅಂದ್ರ ಫ್ಲಡ್ ಡ್ಯಾಮೇಜ್ನಾಗ ವರ್ಕ್ ಇದ್ದು ಅಂತಂದ್ರ ಅದು ಮಾಡ್ಲಕ್ ಸಾಧ್ಯ ಅದ. ಆದ್ರೆ ಇವು ಟೆಂಡರ್ 50-54 ಹೆಡ್ದಾಗ ಟೆಂಡರ್ ಆಗ್ಲಾರ್ದೆ ಕಾಮಗಾರಿ ಮಾಡಕ್ಕೆ ಬರಲ್ಲ.
ಇಲ್ಲ, ಈ ಕಾಮಗಾರಿ ಶಾಸಕರೇ ಅನ್ನೋ ಇದು ಕೊಡ್ತಾ ಇದಾರ, ಗ್ರೀನ್ ಸಿಗ್ನಲ್ ಕೊಡ್ತಾ ಇದಾರೆ.
ಹಾ ರೀ, ಅವ್ರೇ ಹೇಳಿ ಇದು ನೀ ಮಾಡು, ನಾನು ನಿನಗೆ ಟೆಂಡರ್ ಮಾಡಿಸ್ಕೊಡ್ತೀನಿ ಅಂತಂದ್ ಹೇಳ್ತಾರ. ಇಲ್ಲಿ ಆಫೀಸರ್ಸಿಗೆ ಟೆಂಡರ್ ಇವನಿಗೆ ಮಾಡ್ಕೊಡ್ಬೇಕು ಅಂತಂದ್ ಹೇಳಿ ಅವರಿಗೆ ಅವ್ರ ಬಲ್ಲಿ ಪರ್ಸೆಂಟೇಜ್ ತಗೊಂಡು ಅವರಿಗೆ ವರ್ಕ್ ಕೊಡ್ತಾರೆ.
ಯಾವ್ಯಾವ ಇಲಾಖೆ ಇಲ್ಲ?
PWD, PRE, ಕೃಷಿ ಇಲಾಖೆ, ಯಾವ ಇಂಥ ಇಲಾಖೆ ಅಂತಿಲ್ಲ. ಈ ಪ್ರೈವೇಟ್ನು ನಮ್ಮ ಹತ್ರ ಸೋಲಾರ್ ಎನರ್ಜಿ ಮತ್ತು ವಿಂಡ್ ಎನರ್ಜಿ ಪ್ರೈವೇಟ್ ಕಂಪ್ನೀಸ್ ಬಂದವ. ಆ ಪ್ರೈವೇಟ್ ಕಂಪ್ನಿದವ್ರ ಬಲ್ನು ಇವತ್ತ ಕಾಮಗಾರಿಗಳು ಇವರೇ ಮಾಡ್ಬೇಕು, ಇವ್ರ ರೈತರು ಹೊಲದಾಗೆ ಫ್ಯಾನ್ಗಳು ಹಾಕ್ಬೇಕು. ಮತ್ತೆ ಪ್ರತಿ ಫ್ಯಾನಿಗೆ 10 ಲಕ್ಷ ರೂಪಾಯಿ ಇವ್ರಿಗೆ ಪರ್ಸೆಂಟೇಜ್ ಕೊಟ್ಟೆ ಇವ್ರಿಗೆ NOC ಕೊಡ್ಬೇಕು. ಪಂಚಾಯತಿದವ್ರು MLA ಅವರಿಗೆ 10 ಲಕ್ಷ ಕೊಟ್ಟಾಗೆ ಅವ್ರು ಅಲ್ಲಿ NOC ಕೊಡ್ಬೇಕು, ಇಲ್ಲಾಂದ್ರೆ ಇಲ್ಲ. ಆ ಫ್ಯಾನ್ ಕಂಪ್ನಿದವ್ರು ಫ್ಯಾನ್ ಕೊಡ್ಸಂಗಿಲ್ಲ ಅಲ್ಲಿ ವಿಂಡ್ ಎನರ್ಜಿ. ಈ ರೀತಿ ಸರ್ಕಾರದಂತೂ 100% ಇವ್ರು ಮಾಡ್ಲಿಕತ್ತಾರ ಎಲ್ಲಾ ಇಲಾಖೆದಾಗ. ಪ್ರೈವೇಟ್ ಕಂಪ್ನಿದವ್ರು ಬಂದ್ರು ಅವ್ರ ಹತ್ರ ದುಡ್ಡು ತಗೊಂಡೆ NOC ತಗೊಂಡೆ ಮಾಡ್ಬೇಕು.
ಈ ಮುಂದಿನ ನಿರ್ಧಾರ ಏನ್ ಸರ್, ತಾವು ಏನ್ ಆಗ್ಬೇಕಂತ ಆಗ್ರಹ?
ಇವು ಎಲ್ಲ ಅಕ್ರಮ ತನಿಖೆ ಆಗ್ಬೇಕು. ಈ ಏನೇನು ಇದು ಕಾನೂನು ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಬಿಲ್ ಮಾಡ್ಯಾರ, ಇವು ಕಳಪೆ ಕಾಮಗಾರಿ ಅದ, ಇವಕ್ಕೆಲ್ಲ ಸಸ್ಪೆಂಡ್ ಆಗ್ಬೇಕು. ಮತ್ತು ಇವು ಏನು ಗುತ್ತಿಗೆದಾರರು ಇವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಕು. ಮತ್ತು ಅಲ್ಲಿ ಏನು ಕಾಮಗಾರಿ ಕಳಪೆ ಅದ ಅದು ಪುನರ್ ನಿರ್ಮಾಣ ಆಗ್ಬೇಕು. ಆಸ್ ಪರ್ ಎಸ್ಟಿಮೇಟ್ ಒಳ್ಳೆ ಸ್ಟ್ಯಾಂಡರ್ಡ್.
Bureau report, SSV news, Kalaburagi.